ಊರಿದ್ದಲ್ಲಿ ನಾಲ್ಕು ಜನ ಹಂಗೂ ಇರ್ತಾರ, ನಾಲ್ಕು ಜನ ಹಿಂಗೂ ಇರ್ತಾರ. ಎಲ್ಲರೂ ಒಂದೇ ಥರ ಇರಂಗಿಲ್ಲ. ಎಲ್ಲರೂ ಒಂದೇ ಥರ ಇದ್ರೆ ಅದಕ್ಕೆ ಊರು ಅನ್ನಂಗಿಲ್ಲ. ಒಮ್ಮೆ ಬುದ್ಧ ದೇಶ ಸಂಚಾರವನ್ನು ಮಾಡ್ತಾ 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 ಮಾರ್ಗ ಮಧ್ಯದಲ್ಲಿ ಬಂದವರು ಎಲ್ಲರಿಗೂ ಕೂಡ ಧರ್ಮದ ಉಪದೇಶವನ್ನು, ಜ್ಞಾನದ ಮಾರ್ಗವನ್ನು ಅರುಹತಾ ತಿಳಿಸ್ತಾ ಸಾಕ್ತಾ ಇರೋ ಕಾಲಕ್ಕೆ ಒಂದು ಊರಿಗೆ ಹೋಗಿ ಬಿಡಾರ ಹೂಡ್ತಾನೆ. ಊರಿದ್ದಲ್ಲಿ ನಾಲ್ಕು ಜನ ಹಂಗೂ ಇರ್ತಾರ, ನಾಲ್ಕು ಜನ ಹಿಂಗೂ ಇರ್ತಾರ. ಎಲ್ಲರೂ ಒಂದೇ ಥರ ಇರಂಗಿಲ್ಲ. ಎಲ್ಲರೂ ಒಂದೇ ಥರ ಇದ್ರೆ ಅದಕ್ಕೆ ಊರು ಅನ್ನಂಗಿಲ್ಲ. ಕೆಲವ್ರು ಚಲೋನೇ ಇರ್ತಾರೆ, ಕೆಲವರು ಕೆಟ್ಟು ಇರ್ತಾರೆ. ಕೆಲವರು ಬುದ್ಧ ಬಂದ ಬಹಳ ಚಲೋ ಆತ ಅನ್ನೋರು ಇರ್ತಾರೆ, ಕೆಲವರು ಇವೊಂದೊಳಗೆ ಕಿರಿಕಿರಿ ಆತಪ್ಪ ಅನ್ನೋರು ಇರ್ತಾರೆ. ಜಗತ್ತಿನಾಗ ಏನು ಮಾಡೋಕ್ಕಾಗಂಗಿಲ್ಲ. ಮನ್ಯಾಗ ಹುಟ್ಟಿದ ಮಕ್ಕಳೊಳಗೆ ಒಂದೇ ತಂದೆ ತಾಯಿಯಿಂದ ಹುಟ್ಟಿದ ಮಕ್ಕಳಾಗ ಎಲ್ಲರೂ ಒಂದೇ ನಮೂನೆ ಇರಂಗಿಲ್ಲ. ಎರಡು ಹಂಗಿರ್ತಾವ, ಎರಡು ಹೆಂಗಿರ್ತಾವ. ಎರಡು ಅವ್ವ ಅಪ್ಪನ ಮಾತು ಕೇಳ್ತಿರ್ತಾವ, ಎರಡು ಅವ್ವ ಅಪ್ಪನ ಬೈತಿರ್ತಾವ. ಮತ್ತು ಮನ್ಯಾಗ ಹೆಂಗಿರ್ತಾವ ಅಂದ್ಮೇಲೆ ಊರಾಗ ಹೆಂಗಿರಕ್ಕೆ ಸಾಧ್ಯ? ಒಂದೇ ನಮೂನೆ ಇರಂಗಿಲ್ಲ ಹಂಗ. ಹಂಗಾಗಿ ಆ ಊರೊಳಗ ಬುದ್ಧನ ಉಪದೇಶವನ್ನು ಕೇಳಿ ಸನ್ಮಾರ್ಗದಿಂದ ನಡೀತಾ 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 ಹೋಗುವಂಥ ಸಮೂಹ ಒಂದು ಕಡೆಗೆ ಇದ್ರ, ಇವ ಇಲ್ಲದ್ದೆಲ್ಲ ಹೇಳ್ಕೋತ ನಮ್ಮನ್ನೆಲ್ಲ ಹಾದಿ ತಪ್ಸಕತ್ತಾನ, ತನ್ನ ಪ್ರಚಾರ ಮಾಡ್ಕೊಳ್ಳೋ ಸಲುವಾಗಿ, ನಮ್ಮನ್ನೆಲ್ಲ ತುಳಿಯೋ ಸಲುವಾಗಿ ಇಂಥ ಒಂದು ಡೋಂಗ್ ಹಾಕ್ಕೊಂಡು ಬಂದಾನ ಅಂತ ಹೇಳಿ ಒಂದು ಗುಂಪು ಅವನ್ನ ಬೈಯುವಂಥ ಗುಂಪುನೂ ಇತ್ತು, ಬೈಯುವಂಥ ಗುಂಪುನೂ ಇತ್ತು. ದಿನಾಲೂ ಸಾಯಂಕಾಲ ಪ್ರವಚನ ನಡೀತಾ ಇತ್ತು. ಬಂದವರೆಲ್ಲರಿಗೂ ಕೂಡ ಧರ್ಮದ ಜ್ಞಾನದ ಉಪದೇಶವನ್ನು ಬುದ್ಧ ನೀಡ್ತಾ ಇದ್ದ. ಸಾವಿರ ಸಾವಿರ ಜನ ಬಂದು ಕುಳಿತುಕೊಂಡು ಬುದ್ಧನ ಉಪದೇಶವನ್ನು ಮಂತ್ರಮುಗ್ಧರಾಗಿ ಕೇಳಿ ಧನ್ಯಾತ್ಮರಾಗಿ ಹೋಗ್ತಾ ಇದ್ರು. ಅಂಥದ್ರೊಳಗ ಇವನ ಮೇಲೆ ದ್ವೇಷ ಕಾರುವಂಥ ಏನೊಂದು ಗುಂಪಿತ್ತಲ್ಲ, ಆ ಗುಂಪಿನೊಳಗ ದುಷ್ಟರೊಳಗನ ಒಬ್ಬ ದುಷ್ಟನ ಆಯ್ಕೆ ಆರಿಸಿ ತೆಗೆದ್ರಂತವ್ರು. ಆರಿಸಿ ತೆಗೆದು ಏನ್ ಮಾಡ್ತೀಯೋ ಗೊತ್ತಿಲ್ಲ, ಅವನು ಈ ಊರು ಬಿಡಿಸ್ಬೇಕು, ಬುದ್ಧನನ್ನ ಈ ಊರು ಬಿಡಿಸ್ಬೇಕು, ಏನ್ ಮಾಡ್ತೀಯೋ ನೋಡೋಣ ಮಾಡಿ ನೀನು ಅಂತ ತಿಳ್ಕೊಂಡು ಅವನಿಗೆ ಚಾರ್ಜ್ ಕೊಟ್ರು ಎಲ್ಲರೂ ಕೂಡಿ, ನೀ ಈ ಕೆಲಸ ಮಾಡು ಅಂತ. ಅವನು ನಾ ಮಾಡಿಬಿಡ್ತೀನಿ ಅಂತ ತಿಳ್ಕೊಂಡು ಬಂದ. ಪ್ರವಚನ ನಡೆದಿತ್ತು, ಎಲ್ಲರೂ ಕೂತ್ಕೊಂಡಿದ್ರು, ಕೇಳ್ತಾ ಇದ್ರು.
ಪ್ರವಚನ ಮುಗಿಯೋ ತನಕ ಸುಮ್ ಕೂತ್ಕೊಂಡ. ಮಂದ್ಯಾಗ ಗಲಾಟೆ ಮಾಡಿದ್ರೆ ಮತ್ತೆ ತನ್ನ ಹೊಡೆದು ಗಿಡದಾರಂತ. ಪ್ರವಚನ ಮುಗಿಯೋ ತನಕ ಸುಮ್ ಕೂತ್ಕೊಂಡ. ಪ್ರವಚನ ಮುಗಿದ ಮೇಲೆ ಎಲ್ಲರೂ ನಮಸ್ಕಾರ ಮಾಡಿ ತಮ್ಮ ತಮ್ಮ ಮನೆಗೆ ಹೋದರು. ಎಲ್ಲರೂ ಹೋದ ಮೇಲೆ ಇವ ಬಂದ. ಇವ ಬಂದು ಸಿಕ್ಕಾಪಟ್ಟೆ ಬೈಯಕ್ಕೆ ಚಾಲು ಮಾಡಿದ. ಬೈದ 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 ಬೈದ. ಅವನ ಬೈಗುಳಗಳನ್ನು ಬುದ್ಧ ಕೇಳ್ತಾ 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 ಕೂತ್ಕೊಂಡಿದ್ದ. ಅವನ ಮುಖದಲ್ಲೇ ಆಗಲಿ ಅವನ ಮನಸ್ಸಿನಲ್ಲೇ ಆಗಲಿ ಯಾವ ರೀತಿಯಾಗಿರುವಂಥ ವಿಕಾರ ಬರಲೇ ಇಲ್ಲ. ಎಷ್ಟೋ ತನಕ ಬೈದ ಅವನು ಅಂದ್ರೆ ಒಂದು ತಾಸು ಬೈದಂತ. ಎಷ್ಟೋ ತನಕ? ಒಂದು ತಾಸುವರೆಗೂ ಬೈದ. ಒಬ್ಬ ಮನುಷ್ಯ ಎಷ್ಟೋ ತನಕ ಬೈಯಕ್ಕೆ ಸಾಧ್ಯತೆ? ಬೈಗಳು ಮುಗಿಯೋ ತನಕ ಬೈತಾನೆ ಭಾಳ ಅಂದ್ರೆ. ಬೈಗಳು ಮುಗಿದ್ಮೇಲೆ ಏನು ಮಾಡ್ತಾನೆ? ಸುಮ್ಮಾಗಬೇಕಲ್ಲ. ಬೈಗಳೆಲ್ಲ ಮುಗಿದು ಸುಮ್ಮಾದ. ಅಷ್ಟೊತ್ತನಕ ಸುಮ್ ಕುಂತಿದ್ನಲ್ಲ ಬುದ್ಧ, ಅವನ ಬೈಗಳೆಲ್ಲ ಮುಗಿದ ಕೂಡಲೇ ಅವ ಸುಮ್ಮಾದ. ಅವನ ಕಡೆ ಕಣ್ಣೆತ್ತಿ ನೋಡಿದ ಬುದ್ಧ, ನಕ್ಕ, ಮತ್ ಮೌನ ಆದ. ಇವನು ಹೆಂಗಾಗಿರ್ಬೇಕು? ಭಯಂಕರ ಸಂಕಟ ಆಗಕೈತಿ ಅವನಿಗೆ. ಒಳಗೆ ಕಸಿವಿಸಿ ಶುರುವಾತು, ಇಷ್ಟೆಲ್ಲ ಬೈದ್ರು ಏನಾಗ್ಲಿಲ್ಲ ಇವನಿಗೆ ಅಂತ ಭಯಂಕರ ಸಿಟ್ಟು ಬಂತು. ಇದು ಸರಿ ಇಲ್ಲ ಅಂತ ತಿಳ್ಕೊಂಡು ಇನ್ನು ಮುಂದೆ ನಿಂತ್ರೆ ಏನು ಮಾಡ್ಕೋತಾನೆ ಏನೋ ಅಂತ ತಿಳ್ಕೊಂಡು ಹೋಗ್ಬಿಟ್ಟು ವಾಪಸ್. ಅವ ಏನು ತಿಳ್ಕೊಂಡ ಅಂದ್ರೆ, ನನ್ನ ಬೈಗುಳಗಳಲ್ಲಿ ಇನ್ನೂ ಏನಾದರೂ ಕೊರತಿದ್ದಂಗೆ ಕಾಣಿಸ್ತಾವ, ಅದಕ್ಕೆ ಹೊಸ ಹೊಸ ಬೈಗಳ ತಗೊಂಡು ಬೈಬೇಕಂತ ತಿಳ್ಕೊಂಡು ಬೈಗಳದ್ ಲಿಸ್ಟ್ ಮಾಡ್ಕೊಂಡಂತ. ಬೈಗಳಿದ್ದ ಒಂದು ದೊಡ್ಡ ಲಿಸ್ಟ್ ಮಾಡ್ಕೊಂಡ. ನಾಳೆ ಹೋಗಿ ಒಂದು ಕೈ ನೋಡಿ ಬರ್ತಾನೆ ಅವನ್ನ ಅಂತ ತಿಳ್ಕೊಂಡು. ಮತ್ತೆ ಪ್ರವಚನ ನಡೆದಿತ್ತು. ಪ್ರವಚನಕ್ಕೆ ಬಂದ, ಎಲ್ಲರೂ ಪ್ರವಚನ ಕೇಳಿದ್ರು, ಮುಗೀತು, ಎಲ್ಲರೂ ನಮಸ್ಕಾರ ಮಾಡಿ ಹೋದ್ರು. ಹೋದ್ಮೇಲೆ ಲಿಸ್ಟ್ ಮುಂದೆ ಮತ್ತೆ ಶುರು ಮಾಡಿದೆವು. ನಿನ್ನಿದು ಸೇರಿಸ್ಕೊಂಡು ಇವತ್ತು ಹೊಸ ಲಿಸ್ಟ್ ಮಾಡ್ಕೊಂಡದ್ದನ್ನು ಎಲ್ಲನೂ ಬೈದ. ಬೈಯೋ ತನಕ ಬುದ್ಧ ಮತ್ತೆ ಸುಮ್ಮನೆ ಕೆಳಗೆ ಕಣ್ಣು ಮುಖ ಮುಖ ಮಾಡ್ಕೊಂಡು ಕೂತ್ಕೊಂಡಿದ್ದ. ಬರ್ಕೊಂಡು ಮೊದಲು ಲಿಸ್ಟರ್ ಎಷ್ಟೋ ತನಕ ಇರ್ತೈತೆ ಅದು, ಅದು ಮುಗಿಯೋದಿಲ್ಲ. ಅನಬಾರದೆಲ್ಲ ಅಂದ ಅವನಿಗೆ. ಅವನ ಜಾತಿ, ಮತ, ಕುಲ, ಅವ್ವ, ಅಪ್ಪ ಎಲ್ಲ ಜಾಲಾಡಿಸ್ಬಿಟ್ಟ. ಎಷ್ಟೆಲ್ಲ ಜಾಲಾಡಿಸಿದ್ರು ಕೂಡ ಅವನ ಬೈಗಳೆಲ್ಲ ಮುಗಿದು ಮುಗಿದ ಮೇಲೆ ಮತ್ತೆ ಬುದ್ಧ ಅವನ ಕಡೆ ನೋಡಿದ, ನಕ್ಕ, ಸುಮಾದ. ಇವು ಕೈಕಾಲು ಥರ ಥರನ ಕದ್ದು ಇವನಿಗೆ ಭಯಂಕರ ಆಕ್ರೋಶ.
ವಾಪಸ್ ಮನೆಗೆ ಹೋದ. ಏನು ಮಾಡ್ಬೇಕಿನ್ ನಾಳೆ ಇವನಿಗೆ ಅಂತ. ಇಷ್ಟೆಲ್ಲ ಬೈದ್ರು ಏನೂ ಆಗಲಿಲ್ಲ. ಇವ ಊರು ಬಿಡಂಗ ಇವನು ಸಿಟ್ಟಿಗೆ ಎಬ್ಸುವಂಗ ಏನಾರ ಮಾಡಬೇಕು ಅಂತ ಹೇಳಿ ಬೇರೆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಬಂದ. ಬೇರೆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಬಂದ. ಬಂದ ಮೇಲೆ ಮತ್ತೆ ಪ್ರವಚನ ನಡೆದಿತ್ತು, ಕುತ್ಕೊಂಡು ಕೇಳ್ತಿದ್ರು. ಮುಗೀತು, ನಮಸ್ಕಾರ ಮಾಡಿ ಎಲ್ಲರೂ ಮನೆಗೆ ಹೋದರು. ಅವರೆಲ್ಲ ಹೋದ ಮೇಲೆ ಮೊನ್ನಿದು ನಿನ್ನಿದು ಎರಡೂ ಕೂಡ ಬೈದ. ಬೈಯೋದೆಲ್ಲ ಮುಗಿದ ಮೇಲೆ ಏನು ಮಾಡ್ದ ಅಂದ್ರೆ, ಅಷ್ಟು ಬೈದದ್ದು ಸಾಲದು ಅಂತ ಹೇಳಿ ಖ್ಯಾಕರಿಸಿ ಅವನ ಮುಖದ ಮೇಲೆ ಉಗುಳ್ದ, ಬುದ್ಧನ ಮೇಲೆ ಉಗುಳ್ದ. ಉಗುಳಿದ ಕೂಡಲೇ ಬುದ್ಧ ಏನು ಮಾಡಿದ ಅಂದ್ರೆ, ಅವನ ಮೈ ಮೇಲಿರೋ ವಸ್ತ್ರ ತಗೊಂಡ, ಅದನ್ನು ಹೀಗೆ ಒರೆಸ್ಕೊಂಡ, ಅವನ ಕಡೆ ನೋಡಿದ, ನಕ್ಕ, ಸುಮಾನ. ಇಷ್ಟಾದ ಮೇಲಂತೂ ಅವನ ಮೈಯೆಲ್ಲ ಉರಿಲಿಕ್ಕೆ ಶುರುವಾಯಿತು. ಮೈಯೆಲ್ಲ ಉರಿಲಿಕ್ಕೆ ಶುರುವಾಯಿತು. ವಾಪಸ್ ತನ್ನ ಮನೆಗೆ ಹೋದ. ಹೋಗಿ ರಾತ್ರಿಯೆಲ್ಲ ನಿದ್ದೆ ಹತ್ತಲಿಲ್ಲ ಅವನಿಗೆ. ರಾತ್ರಿಯೆಲ್ಲ ಅವನ ಮನಸ್ಸಿನೊಳಗೆ ಬಂದ ವಿಚಾರ ಏನು ಅಂದ್ರೆ, ನಾನಿಷ್ಟು ಬೈದೆ, ಏನೂ ಅನ್ಲಿಲ್ಲ, ಅದು ಸಾಲದು ಅಂತ ಹೇಳಿ ಮುಖಕ್ಕೆ ಉಗುಳಿದೆ, ಆದರೂ ಕೂಡ ಅವನು ಏನೂ ಅನ್ಲಿಲ್ಲ, ನಾನು ಎಂಥ ದೊಡ್ಡ ತಪ್ಪು ಮಾಡಿದ್ನಲ್ಲ ಅಂತ ಶುರುವಾಯಿತು ಅವನ ಮನಸ್ಸಿನ. ಎಂಥ ಮನುಷ್ಯನಿಗೆ ನಾ ಏನು ಮಾಡಿದ್ನಲ್ಲ ಅನ್ನುವಂತಹ ಪ್ರಾಯಶ್ಚಿತ್ತ ಮನೋಭಾವ ಕಾಡ್ಲಿಕ್ಕೆ ಶುರುವಾಯಿತು. ಬೆಳತನಕ ನಿದ್ದೆ ಹತ್ತಲಿಲ್ಲ ಅವನಿಗೆ. ಯಾವಾಗ ಬೆಳಕಾದಿತ್ತು, ಯಾವಾಗ ಹೋಗಿ ಅವನಿಗೆ ನಾನು ಕ್ಷಮಾ ಕೇಳಲಿ ಅಂತ ಪಶ್ಚಾತ್ತಾಪದೊಳಗೆ ಬೆಂದು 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 ಬಳಲಿಕ್ಕೆ ಶುರು ಮಾಡಿದ. ಬೆಳತನಕ ನಿದ್ದೆ ಹತ್ತಲಿಲ್ಲ ಅವನಿಗೆ. ಬೆಳಕಾಯ್ತು. ದೈನಂದಿನ ಕ್ರಿಯೆ ಮುಗಿಸ್ಕೊಂಡು ಕೂಡಲೇ ಸೀದಾ ಅಲ್ಲಿಗೆ ಹೋದ. ಬುದ್ಧ ಧ್ಯಾನಸ್ಥನಾಗಿ ಕುಳಿತುಕೊಂಡಿದ್ದ. ಓಡಿ ಹೋಗಿ ಅವನ ಪಾದವನ್ನು ಗಟ್ಟಿಯಂಗೆ ಹಿಡ್ಕೊಂಡು, ನನ್ನನ್ನು ಕ್ಷಮ ಮಾಡಬೇಕು, ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ, ನಿಮ್ಮಂಥವ್ರಿಗೆ ನಾನು ಈ ರೀತಿ ನಡ್ಕೊಳ್ಬಾರ್ದಾಗಿತ್ತು ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಳ್ಳಿಕ್ಕೆ ಶುರು ಮಾಡಿದ. ಬುದ್ಧ ಧ್ಯಾನದಿಂದ ಎಚ್ಚೆತ್ತುಕೊಂಡು ಕಣ್ಣು ತೆರೆದ, ಅವನನ್ನು ನೋಡಿದ, ನಕ್ಕ, ಸುಮ್ಮನೆ. ಆಮೇಲೆ ಪರಿಪರಿಯಾಗಿ ಬೇಡ್ಕೊಂಡು ಅಳಕ್ಕೆ ಚಾಲು ಮಾಡಿದ. ಅಳಲಿಕ್ಕೆ ಚಾಲು ಮಾಡಿದಾಗ, ಯಾಕೆ ಅಳ್ತೀಯಪ್ಪ ಅಂತ ಕೇಳಿದ ಬುದ್ಧ. ನಾನು ಬಹಳ ದೊಡ್ಡ ತಪ್ಪು ಮಾಡಿದೆ, ನಿಮ್ಮಂಥವ್ರಿಗೆ ಈ ರೀತಿ ನಾನು ನಡ್ಕೊಳ್ಬಾರ್ದಾಗಿತ್ತು, ನನ್ನನ್ನು ದೇವರು ಸಹಿತ ಕ್ಷಮ ಮಾಡಂಗಿಲ್ಲ, ನೀವು ಸಾಧ್ಯ ಆದ್ರೆ ಕ್ಷಮ ಮಾಡಬೇಕು ಅಂತ ವಿನಂತಿ ಮಾಡ್ಕೊಂಡ. ಅವಾಗ ಬುದ್ಧ ಹೇಳ್ದ, ಯಾರನ್ನು ಕ್ಷಮ ಮಾಡಲಿ ನಾನು ಅಂದ.
ಯಾರನ್ನು ಕ್ಷಮ ಮಾಡಲಿ? ನನ್ನನ್ನೇ ಕ್ಷಮ ಮಾಡಬೇಕು ಅಂದ. ಅವಾಗ ಬುದ್ಧ ಅಂತಾನ, ನಿನ್ನಿರೋ ಮನುಷ್ಯನೇ ಬೇರೆ, ಇವತ್ತು ಬಂದ ಮನುಷ್ಯನ ಬೇರೆ, ಯಾರನ್ನು ಕ್ಷಮ ಮಾಡಲಿ ನಾನು ಅಂದ. ನಿನ್ನೆ ಬಂದವನು ಬಾಯಿ ತುಂಬ ಬೇಗಳಿದ್ದು, ಇವತ್ತು ಬಂದವನು ಬಾಯಿ ತುಂಬ ಹೊಗಳಿಕೆ ಅದ, ವಿನಯ ಅದ, ಸಂತೋಷ ಇದೆ. ನಿನ್ನ ಕ್ಷಮ ಹೆಂಗೆ ಮಾಡಕ್ಕೆ ಸಾಧ್ಯದ? ನಿನ್ನಿದ್ದ ಮನುಷ್ಯ ಇವತ್ತಿಲ್ಲ, ಮತ್ತು ಇವತ್ತು ಬಂದವನ್ನ ಕ್ಷಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬುದ್ಧ ಅವನನ್ನು ಸಂತೈಸಿದ ಅಂತ ತಿಳ್ಕೊಂಡು ಒಂದು ಘಟನೆ.